ರಾಜೀವ್ ಭಾಯ್ ಅವರು ಒಂದು ಮಾತು ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ. ನಾವೀಗ 1 ಕೆಜಿ ಕಚ್ಚಾ ವಸ್ತು ಒಂದು ಇಂಡಸ್ಟ್ರಿಯಲ್ಲಿ ಹಾಕಿದಾಗ 1 ಕೆಜಿಯ ಮಾಲ್ ಅಷ್ಟೇ ನಮಗೂ ವಾಪಸ್ ಬರ್ತದೆ. ಆದ್ರೆ ಕೃಷಿಯಲ್ಲಿ ನಾವು ಒಂದು ಕಾಳು ಹಾಕಿದ್ವಿ ಅಂತಂದ್ರೆ 100 ಕಾಳು ಬರ್ತದೆ. ಒಂದು ಮಾವಿನ ನಾವು ಏನಾದ್ರೂ ಇದು ದೀಪ ಹಚ್ಚಿದ್ವಿ ಅಂತಂದ್ರೆ 1000 ಹಣ್ಣು ನಾವು ತಿನ್ಬೋದು 100 ವರ್ಷಗಳ ಕಾಲ. ಯಾವ್ದಾದ್ರು ಹಣ ನಾವು ಬ್ಯಾಂಕಲ್ಲಿ ಇಟ್ಟಿವಿ ಅಂತಂತಂದ್ರೆ ಡಬಲ್ ಆಗಕ್ಕೆ 5 ವರ್ಷ 10 ವರ್ಷ ತಗೋತಾರ. ಆದ್ರೆ 3 ತಿಂಗಳಲ್ಲಿ 2 ತಿಂಗಳಲ್ಲಿ ಡಬಲ್ ಆಗುವಂಥದ್ದು ಏನಾದ್ರೂ ಇದ್ರೆ ಅದು ಕೃಷಿ ಮಾತ್ರ. ಕೃಷಿ ಮತ್ತು ಪರಿಸರ ಒಂದು ನಾಣ್ಯದ ಎರಡು ಮುಖಗಳಂತೆ. ಈಗ ರಾಜೀವ್ ಅವ್ರು ಹೇಳ್ದಂಗೆ ಈಗ ನಮ್ಮ ದೇಶ ಆರ್ಥಿಕವಾಗಿ ಸದೃಢ ಆಗ್ಲೇಬೇಕಪ್ಪ ಅಂತಂದ್ರ ನಾವು ಕೃಷಿಗೆ ಜಾಸ್ತಿ ಒತ್ತು ಕೊಟ್ಟಿವಿ ಅಂದ್ರೆ ನಾವು 100% ಸದೃಢ ಆಗ್ಲಿಕ್ಕೆ ಸಾಧ್ಯ ಇದೆ. ಈಗ ಕೃಷಿ ಅರಣ್ಯಕ್ಕೆ ಬಂದಾಗ ಅದರಿಂದ ನಾವು ಆರ್ಥಿಕ ಸಂಪತ್ತು ಹೇಗೆ ಗಳಿಸ್ಬೇಕು? ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಬಾಯಲ್ಲಿ ಒಂದು ಗಿಡ ಹೆಚ್ಚಿಗೆ ಕೇಳಿ ಬರ್ತಾ ಇದೆ, ರೈತ ಕೋಟ್ಯಾಧೀಶ ಯಾಕೆ ಆಗ್ಬಾರ್ದು? ಕೋಟ್ಯಾಧೀಶ ಆಗ್ಬೇಕಾದ್ರೆ ಯಾವ ಗಿಡ ಬೆಳೆಸ್ಬೇಕಂದ್ರೆ ಸ್ಯಾಂಡಲ್ವುಡ್, ಸ್ಯಾಂಡಲ್ವುಡ್, ಸ್ಯಾಂಡಲ್ವುಡ್ ಅನ್ನುವ ಒಂದು 2-3 ವರ್ಷಗಳಿಂದ ಅದು ಎಲ್ಲರ ತಲೆಯಲ್ಲಿ ಬರ್ತಾ ಇದೆ. ಈಗ ಅದು ಸ್ಯಾಂಡಲ್ವುಡ್ ಒಂದು ಬಹಳ ಎಲ್ಲ ಪಾಪ್ಯುಲರ್ ಆಯ್ತು, ಎಲ್ಲರೂ ಹಚ್ಚಕ್ ಸ್ಟಾರ್ಟ್ ಮಾಡಿದ್ರು. ಕೊಪ್ಪಳ ಜಿಲ್ಲೆ ಒಂದು ಆರ್ಥಿಕವಾಗಿ ಹಿಂದುಳಿದ ಜಿಲ್ಲೆ ಅಂತ ಬಹಳಷ್ಟು ಜನರು ತಲೆಯಲ್ಲಿದೆ. ಆ ಕೊಪ್ಪಳ ಜಿಲ್ಲೆಯ ಒಬ್ಬ ಪ್ರಗತಿಪರ ರೈತನ ಮಗ ಇದಾರೆ, ಬಳುತ್ಗಿ ಅಂತ, ರಮೇಶ್ ಬಳುತ್ಗಿ ಅಂತ. ಈಗ ಇಲ್ಲಿ ಬರೋದ್ಕಿಂತ ಮುಂಚೆ ಅವ್ರ ಜೊತೆ ನಾವು ಮಾತಾಡ್ತಾ ಇದ್ದೆ. 10 ವರ್ಷಗಳ ಹಿಂದೆ ಕೊಪ್ಪಳ ಜಿಲ್ಲೆಯಲ್ಲಿ 0 ಎಕರೆ ಸ್ಯಾಂಡಲ್ವುಡ್ ಶ್ರೀಗಂಧ ಬೆಳೆ ಇತ್ತು. ಇವತ್ತಿನ ದಿವಸ 1000 ಎಕರೆ ಸ್ಯಾಂಡಲ್ವುಡ್ ಬೆಳೆಯನ್ನು ಆ ಕೊಪ್ಪಳ ಜಿಲ್ಲೆಯಲ್ಲಿ ಅವರು ಬೆಳೆಸಿ ತೋರಿಸಿದ್ದಾರೆ. ಮುಂದೊಂದು ದಿನ ಕರ್ನಾಟಕ ಸರ್ಕಾರದ ಸಹಾಯದೊಂದಿಗೆ ಅಲ್ಲಿ ಸ್ಯಾಂಡಲ್ವುಡ್ ಒಂದು ಫ್ಯಾಕ್ಟರಿ ಹಾಕ್ಬೇಕು. ನಾವ್ ಹೆಂಗೆ ಮೈಸೂರು ಸ್ಯಾಂಡಲ್ ಸೋಪ್ ಮಾಡ್ತೀವಿ, ಆ ರೀತಿ ಮೈಸೂರು ಸ್ಯಾಂಡಲ್ ಆಯಿಲ್, ಸೋಪು ಎಲ್ಲ ಕೊಪ್ಪಳ ಜಿಲ್ಲೆಯಲ್ಲಿ ಮಾಡಬೇಕು ಅನ್ನೋ ಉದ್ದೇಶ ಅವರು ಹೊಂದಿದ್ದಾರೆ. ಮೊದಲು ಫ್ಯಾಕ್ಟರಿ ಮಾಡಬೇಕು, ಮೊದಲು ಗಿಡ ಬೆಳೆಸ್ಬೇಕು ಅನ್ನೋದು ಪ್ರಶ್ನೆ ಬಂದಾಗ, ಮೊದಲು ನಮ್ಮಲ್ಲಿ ಕಚ್ಚಾ ವಸ್ತು ಇದ್ದಾಗ ನಾವು ಅಲ್ಲಿ ಫ್ಯಾಕ್ಟರಿ ಹಾಕ್ಬೋದು. ಈಗ 1 0 ಎಕರೆಯಿಂದ 1000 ಎಕರೆ 10 ವರ್ಷದಲ್ಲಿ ಅವರು ಮಾಡಿ ತೋರಿಸಿದ್ದಾರೆ. ಅವರಿಗೆ ನಾನು ಅದರ ಒಂದು ಅಂಕಿಅಂಶಗಳನ್ನು ಕೇಳಿದೆ, ಸರ್ 1 ಎಕರೆಯಲ್ಲಿ ಎಷ್ಟು ಹಚ್ಚಬಹುದು? ಅವ್ರು ಹೇಳಿದ್ರು, ನಾವು 1 ಎಕರೆಯಲ್ಲಿ 300 ಗಿಡಗಳನ್ನು ಹಚ್ಚಬಹುದು, 10 ಬೈ 10 ಇದ್ರೆ 400 ತನಕನೂ ನಾವು ಹಚ್ಬೋದು. ಒಂದು ಗಿಡ 35 ರೂಪಾಯಿಗೆ ಸಿಗುತ್ತೆ. ಅರಣ್ಯ ಇಲಾಖೆದವರು ಸ್ವಲ್ಪ ಕಡಿಮೆ ರೇಟಿಗೆ ಕೊಡ್ತಾರೆ, ನೀವು ಪ್ರೈವೇಟ್ ಅಲ್ಲಿ ತಗೊಂಡ್ರೆ 35 ರೂಪಾಯಿಗೆ ಸಿಗ್ಬೋದು. ಆ ಗಿಡ ನಿಮ್ಗೆ 15 ವರ್ಷದಿಂದ 25 ವರ್ಷದ ಒಳಗೆ 4 ಕೆಜಿ ಬರ್ಬೋದು. ಒಂದು ಒಳ್ಳೆ ಒಳಗೆ ಹಾಟು ಇದು. 6,000ದಿಂದ 15,000 ರೂಪಾಯಿಗೆ 1 ಕೆಜಿ ಹೋಗುತ್ತೆ ಅಂತ ಅವ್ರು ಹೇಳಿದ್ರು. ಒಂದು ಗಿಡ ನಮ್ಗೆ ಎಷ್ಟು ಕೊಡ್ತಾ ಇದೆ ಅಂತ ಪೂರ್ತಿ 1 ಎಕರೆ ಲೆಕ್ಕ ಹಾಕಿದ್ರೆ 3 ಕೋಟಿ ರೂಪಾಯಿ ನಮ್ಗೆ 15 ವರ್ಷದಲ್ಲಿ ಸಿಗ್ತಾ ಇದೆ 1 ಎಕರೆಗೆ. 1000 ಎಕರೆ ಇದೆ ಕೊಪ್ಪಳದಲ್ಲಿ, ಎಷ್ಟು ಕೋಟಿ ಆಯ್ತು ಅಂತ ನೀವೇ ಲೆಕ್ಕ ಹಾಕಿ. ಇದು ಕೇವಲ ಒಂದು ಸ್ಯಾಂಡಲ್ವುಡ್ ಗಿಡದಿಂದ. ಇದು ಪರ ಮತ್ತೆ ವಿರೋಧ ಎರಡೂ ಇದಾವೆ. ಸ್ಯಾಂಡಲ್ವುಡ್ ಬೆಳಿಬೇಕು ಬೇಡವೋ, ಕಳ್ಳತನ ಆಗ್ತವೆ, ಹಾವು ಬರ್ತವೆ, ಅದು ಆ ರೈತರ ಮೇಲೆ ಬಿಡ್ಬೇಕು. ನಾವು ಅವರಿಗೆ ಮಾಡು ಅನ್ನೋದು ಬೇಡ ಅನ್ನೋದು ನಮ್ಮ ಸ್ವತಂತ್ರ ಅಲ್ಲ ಅದು. ಆ ವಿಷಯ ಅವನಿಗೆ ಬಿಡೋದು, ಅವ್ನು ಮಾಡ್ಲಿ ಬಿಡ್ಲಿ. ಈ ರೀತಿ ನಾವು ಮಹಾಗನಿ ಮೊದಲು ಸ್ವಲ್ಪ ದಿವಸ ಹಿಂದೆ ಮಲ್ಲ ಸರ್ ಅವ್ರು ಪ್ರಾರಂಭ ಮಾಡಿದ್ದು ಇದು ಟೀಕಿಂದ. ಟೀಕ್ ಗಿಡ ಬಹಳ ಪರಿಚಯದಲ್ಲಿತ್ತು. ನಾನು ಕೃಷಿ PhD ಮಾಡ್ಬೇಕಾದ್ರೆ ನಂದು ಕೃಷಿ ಪಂಡಿತರ ಮೇಲೆ ನನ್ನ ರಿಸರ್ಚ್ ಇತ್ತು. ನಾನು ಹಳ್ಳಿ ಹಳ್ಳಿಗಳಿಗೆ 365 ಕೃಷಿ ಪಂಡಿತರ ಹೊಲಗಳಿಗೆ ಹೋಗಿ ಭೇಟಿ ಕೊಟ್ಟಾಗ ಗದಗಿನ ಒಬ್ಬ ವೀರಭದ್ರಪ್ಪ ಅನ್ನುವ ಒಬ್ಬ ರೈತ ತನ್ನ ಹೊಲದ ಬದುವು ಸುತ್ತ ಟೀಕ್ ಗಿಡ ಹಚ್ಚಿದ್ದ. ಸರ್, ಇದು ನನ್ನ ಪೆನ್ಷನ್, FD ಅಂತ ಅವ್ನು ಕರಿತಾ ಇದ್ದ ಅದಕ್ಕೆ. ನಮ್ಗೀಗ ನಾನು ಗೌರ್ಮೆಂಟ್ ಎಂಪ್ಲಾಯ್ ಇದ್ದೀನಿ, ಆದ್ರೆ ನಮ್ಗೆ ಪೆನ್ಷನ್ ಇಲ್ಲ. ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂಡರ್ ಬರ್ತೀವಿ. ನಮ್ಗೆ ಈಗ ಎಷ್ಟು ಸ್ಯಾಲ್ರಿ ಬರ್ತಾ ಇದೆ, ಸಡನ್ ಆಗಿ ಅದು ನಿಂತು ಬಿಡುತ್ತೆ. ನಾವೀಗ ಬೇಕಾಬಿಟ್ಟಿ ಖರ್ಚು ಮಾಡುವ ಒಂದು ಹ್ಯಾಬಿಟ್ ನಮ್ಗೆ ಬೆಳೆದಿರುತ್ತೆ, ಯಾಕಂದ್ರೆ ನಮ್ಗೆ ಸಂಬಳ ಬರ್ತಾರೆ. ಆದ್ರೆ ಮುಂದೆ ಹೇಗೆ ಅದಕ್ಕೆ ಒಂದು ಏನೋ ಸ್ಕೀಮಲ್ಲಿ ದುಡ್ಡು ಹಾಕೋದು, ಆ ತರ ಎಲ್ಲ ನಮ್ಮ ಫ್ರೆಂಡ್ಸ್ ಮಾಡ್ತಿರ್ತಾರೆ. ಆದ್ರೆ ರೈತ ಏನ್ ಮಾಡ್ಬೇಕು? ವಯಸ್ಸಾದ್ಮೇಲೆ ಅವನಿಗೆ ದುಡ್ಡು ಬರ್ಬೇಕಪ್ಪ ಅಂತಂತಂದ್ರೆ ಆ ರೈತನ ಹೊಲದ ಬದುವಿನಲ್ಲಿ ಅಥವಾ ಒಂದು ಗಿಡಗಳನ್ನು ಬೆಳೆಸ್ತಾ ಹೋದ್ರೆ ಅದು ಫಿಕ್ಸ್ಡ್ ಡಿಪಾಸಿಟ್ ತರ ಕೆಲಸ ಮಾಡುತ್ತೆ ಅನ್ನಕ್ಕೆ ನೂರಾರು ಸಾವಿರಾರು ಲಕ್ಷ ಉದಾಹರಣೆಗಳು ನಮ್ಮ ಕಣ್ಣ ಮುಂದ್ಗಡೆ ಇದಾವೆ. ನಾವು ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಪ್ರತಿಯೊಬ್ಬ ರೈತನ ಹತ್ರ ನಾವು ಹೋದಾಗ 100ಕ್ಕೆ 90% ರೈತರು ನಮಗೆ ಹಾನಿ ಇದೆ, ಲಾಸ್ ಆಗ್ತಾ ಇದೆ, ನನಗೆ ನನ್ನ ಕೆಲಸಗಾರನಿಗೆ ರೊಕ್ಕ ಕೊಡ್ಲಿಕ್ಕೆ, ಪಗಾರ ಕೊಡಕ್ಕೆ ರೊಕ್ಕ ಇಲ್ಲ ಅನ್ನೋ ಮಾತನ್ನು ನಾನು ಕೇಳಿದ್ದೀನಿ, ಅನುಭವಿಸಿದ್ದೀನಿ ಕೂಡ ನನ್ನ ಸ್ವಂತ ಹೊಲದಲ್ಲಿ. ಈಗ ನಾನು ಎಲ್ಲರ ಜೊತೆ ಮಾತಾಡ್ಬೇಕಾದ್ರೆ ಈಗ ಸ್ವಲ್ಪ ದಿವಸದ ಹಿಂದೆ ನೇರಳೆ ಸೀಸನ್ ಪ್ರಾರಂಭ ಆಗಿದೆ. 500 ರೂಪಾಯಿ, 400 ರೂಪಾಯಿ ಕೆಜಿ ನೇರಳೆ ಮಾರಾಟ ಆಗ್ತಾ ಇದೆ ಗುಲ್ಬರ್ಗದಲ್ಲಿ. ಸೋಲಾಪುರದಲ್ಲಿ 500 ರೂಪಾಯಿ ಮಾರಾಟ ಮಾಡ್ತಾ ಇದ್ದಾರೆ 1 ಕೆಜಿಗೆ. ನಮ್ಮ ಊರಿಗೆ ಬಸವ ಕಲ್ಯಾಣಕ್ಕೆ ಹೋಗ್ಬೇಕಾದ್ರೆ ಹಳ್ಳಿಕೇಡು, ಸಣ್ಣ ಹಳ್ಳಿಕೇಡು ಗ್ರಾಮದ ರೋಡ್ ಬದಿಯಲ್ಲಿ ಕೂತ್ಕೊಂಡಿರ್ತಾರೆ. 100 ರೂಪಾಯಿ ಪಾವು ಕೆಜಿ ಅಂತ ಇದ್ದಾರೆ. ಹೋದ ವರ್ಷ 200 ರೂಪಾಯಿ ಕೆಜಿ, 100 ರೂಪಾಯಿ ಕೆಜಿ ಕೊಟ್ಟಿದ್ರು. ಈ ವರ್ಷ 500 ರೂಪಾಯಿ ಕೆಜಿ ಕೊಡ್ತಾ ಇದ್ದಾರೆ. ನನಗೆ ಏನ್ ತಲೆಯಲ್ಲಿ ಓಡುತ್ತೆ ಅಂದ್ರೆ, ನನ್ನ ಕೆಲಸಗಾರನ ಸಂಬಳ 1,25,000 ರೂಪಾಯಿ ಇದೆ. ಒಂದು ಗಿಡ 10,000 ರೂಪಾಯಿಗೆ ಖರೀದಿ ಮಾಡ್ತಾ ಇದ್ದಾರೆ ಬಾಗ್ಬಾನ್ದವರು. ನಾನು 15 ಗಿಡ ಹಚ್ಚಿದ್ರೆ ಒಂದು ಬದುವಿನಲ್ಲಿ ನನ್ನ ಕೆಲಸದ ಸಂಬಳ ಹೋಯ್ತಲ್ಲ, ನನ್ಗೆ ಟೆನ್ಷನ್ ಇರುವುದಿಲ್ಲಲ್ಲ ಅನ್ನೋ ಭಾವನೆ ಬಂತು. ಈ ವರ್ಷ ನಾನು 50 ಗಿಡಗಳನ್ನು ನೇರಳೆ ಹಚ್ಚಬೇಕು, ನನ್ನ ಇಬ್ಬರು ಕೆಲಸಗಾರರ ದುಡ್ಡು ಹೋಯ್ತು. ಒಬ್ಬ ಭೀಮರಾಯನಗುಡಿಯಲ್ಲಿ ಕೆಲಸ ಮಾಡಿದಾಗ ಒಬ್ಬನು ಹೇಳ್ತಿದ್ದ, ಕೃಷಿ ಪಂಡಿತರವರು, ಅವ್ರು ಹೇಳ್ತಿದ್ರು 100 ಕೂಲಿ ಒಂದು ಮೂಲಿ ಅಂತ ಒಂದು ಗಾದೆ ಮಾತು ಹೇಳಿದ್ರು ಅವ್ರು. 100 ಕೂಲಿ ಕೊಡೋದು ಒಂದು ಮೂಲಿಯಲ್ಲಿ ನಾವು ಗಳಿಸಬಹುದು. ಆ ರೀತಿ ನಾವು ವ್ಯವಸ್ಥೆ ಈ ಕೃಷಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ. ಮತ್ತೊಂದು ಉದಾಹರಣೆ ನಾನು ನಿಮ್ಗೆ ಕೊಡ್ಲಿಕ್ಕೆ ಬಯಸ್ತೇನೆ. ಪಿಂಪ್ಲಿ ಅಂತೇಳಿ ಒಂದು ಪಿಕ್ಚರ್ ಬಂದಿದೆ. ಪಿಂಪ್ಲಿ ಗ್ರಾಮದಲ್ಲಿ ಒಂದು ಹೆಣ್ಣು ಮಗು ಹುಟ್ಟಿದ್ರೆ 111 ಗಿಡಗಳನ್ನು ಅವರು ಹಚ್ತಾರೆ. ಅದು ಯಾಕೆ ಹಚ್ಚಕ್ ಪ್ರಾರಂಭ ಮಾಡಿದ್ರು? 2005ರಲ್ಲಿ ಆ ಗ್ರಾಮ ಇರೋದು ರಾಜಸ್ಥಾನದಲ್ಲಿ. ರಾಜಸ್ಥಾನ ಅಂದ ಕೂಡಲೇ ನಮ್ಮ ಚಿತ್ರಪಟಲಕ್ಕೆ ಮನಸ್ಸಿಗೆ ಬರೋದು ಮರುಭೂಮಿ, ಅಲ್ಲಿ ಗಿಡಗಳಿಲ್ಲ, ಎಲ್ಲ ಕಡೆ ನೀರಿನ ಬರಗಾಲ ಇದೆ ಅಂತೇಳಿ. ಅದು 2005ರಲ್ಲಿ ಆ ಪ್ರಾರಂಭ ಆದಾಗ ಅಲ್ಲಿನ ಸರ್ಪಂಚ್ ಆದಂತ ಶ್ಯಾಮ್ ಸುಂದರ್ ಅವರು ಗಿಡ ಹಚ್ಚಕ್ಕೆ ಪ್ರಾರಂಭ ಮಾಡ್ತಾರೆ. 5-10 ವರ್ಷಗಳಲ್ಲಿ 4 ಲಕ್ಷ ಗಿಡಗಳನ್ನು ಅವ್ರು ಹಚ್ತಾರೆ. 2500ನೇ ಇಸ್ವಿಯಲ್ಲಿ 700 ಫೀಟ್ ಹೊಡೆಯುವಂತ ನೀರು ಬೋರ್ವೆಲ್ ಈಗ 15 ಫೀಟ್ಗೆ ನೀರು ಬರ್ತಾ ಇದೆ.
ಕೇವಲ 4 ಲಕ್ಷ ಗಿಡ ಹಚ್ಚಿದ್ರಿಂದ. ಅವರ ಊರಿಗೆ ಅವು ಏನ್ ಗಿಡಗಳಿದಾವೆ, ಅವ್ರ ಹತ್ರ ಅಲೋವೆರಾ ಬೆಳೆದ್ರೆ ಅದು ಪ್ರೊಸೆಸ್ ಮಾಡಿ ಮಾರ್ತಾರೆ. ಈ ರೀತಿ ಆರ್ಥಿಕ ಪರಿಸ್ಥಿತಿ ಊರಿನ ಗ್ರಾಮದ ಚೇಂಜ್ ಆಗಿದೆ. ಆ ಹೆಣ್ಣು ಮಕ್ಕಳ ಹತ್ಯೆ ನಿಂತಿದೆ. ಯಾಕಂದ್ರೆ 111 ಗಿಡಗಳು ಅವರು ಒಂದು ಹೆಣ್ಮಗಳು ಮಾಡ್ತಾ ಇರೋದ್ರಿಂದ. ನಾನು 2015ರಲ್ಲಿ ಒಂದು ಕಾರ್ ತಗೋಬೇಕಪ್ಪ, ನನಗೆ ಡೌನ್ ಪೇಮೆಂಟ್ ಕೊಡ್ರಿ, ನಾನು ತಿಂಗಳಿಗೆ 10,000 ರೂಪಾಯಿ ಕಟ್ಕೊಂಡು ಹೋಗ್ತೀನಿ ಅಂತ ನನ್ನ ತಂದೆ ಕೇಳಿದಾಗ ನನಗೊಂದು ವಾರ ಟೈಮ್ ಕೊಡು ಅಂತಂದ್ರು. ಆಮೇಲೆ ಅವ್ರು ನಂಗೆ 2 ಲಕ್ಷ ರೂಪಾಯಿ ಕೊಟ್ರು. ನಮ್ಮ ತಂದೆ ಒಂದು ವಾರದಲ್ಲಿ 2 ಲಕ್ಷ ರೂಪಾಯಿ ಎಲ್ಲಿಂದ ತಂದ್ರು ಅಂತ ಯೋಚನೆ ಮಾಡಿದಾಗ ನಮ್ಮ ಹೊಲದಲ್ಲಿರುವಂತ 6-7 ಗಿಡಗಳನ್ನು ಮಾರಾಟ ಮಾಡಿ, 7-8 ಕುರಿಗಳನ್ನು ಮಾರಾಟ ಮಾಡಿ ಅವ್ರು ನಂಗೆ 2 ಲಕ್ಷ ರೂಪಾಯಿ ಕೊಟ್ಟಿದ್ರು. ನಂಗೆ ಅವಾಗ ಅರ್ಥ ಆಯ್ತು, ಇದು ಹಣ ಇಲ್ಲಿ ನಮ್ಮ ಹೊಲದಲ್ಲಿ ನಿಂತಿದೆ, ನಂಗೆ ಯಾವಾಗ ಬೇಕಾದಾಗ ಸಿಗುತ್ತೆ. ನಾವು ದಿನಾ ದುಡ್ಡು ಗಳಿಸ್ಬೇಕಾದ್ರೆ ಒಬ್ಬ ರೈತ ಹೇಳಿದ ನಂಗೆ, ಹಾಲು ಹಣ್ಣು ತರಕಾರಿ ಇದ್ರೆ 11 ಗಂಟೆಗೆ ನಿನ್ ಕಿಶದಲ್ಲಿ ರೊಕ್ಕ ಇರುತ್ತೆ. ನಿಂಗೆ ದಿನಾ ರೊಕ್ಕ ಬೇಕಾದ್ರೆ ಹಾಲು ಬೆಳಿ, ತರಕಾರಿ ಬೆಳಿ, ವಾರಕ್ಕೆ ರೊಕ್ಕ ಬೇಕಾದ್ರೆ ಹಣ್ಣು ಬೆಳಿ, ಒಂದು 3 ತಿಂಗಳಿಗೆ ರೊಕ್ಕ ಬೇಕಾದ್ರೆ ಜೋಳ ಬೆಳಿ, 6 ತಿಂಗಳು 8 ತಿಂಗಳಿಗೆ ಬೇಕಾದ್ರೆ ಬನಾನಾ ಬೆಳಿ, ಒಂದ್ ವರ್ಷಕ್ಕೆ ಬೇಕಾದ್ರೆ ಮಾವಿನ ಗಿಡ ಹಚ್ಚು, 10 ವರ್ಷಕ್ಕೆ ಬೇಕಾದ್ರೆ ಟೀ ಹಚ್ಚು. ಈ ಆರ್ಥಿಕ ನಮ್ಗ ಕೃಷಿ ರೈತ ಕಲ್ಸಿದ್ದು. ನಾವು ಅದು ಆರ್ಥಿಕ ಇರ್ಲಾರ್ದೆ ನಾವು ಪರಿಸರದ ಬಗ್ಗೆ ಸ್ವಲ್ಪ ಹೇಳ್ತಾ ಹೋದ್ರೆ ಪರಿಸರ ಕಾಳಜಿ ಇರೋರು ಮಾತ್ರ ಮಾಡ್ತಾರೆ. ಹಣ ಅಂದ್ರೆ ಹೆಣನೂ ಬಾಯಿ ಬಿಡುತ್ತೆ. ಅದಕ್ಕೆ ಹಣದ ಮುಖಾಂತರ ನಾವು ಸ್ವಲ್ಪ ಹೇಳ್ತಾ ಹೋದ್ರೆ ಪರಿಸರ ಕಾಳಜಿ ಇನ್ನೂ ಹೆಚ್ಚಾಗ್ಬೋದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಕೆಲವರು ಒಪ್ಬೋದು, ಒಪ್ಪಲಾರ್ದೆ ಇರ್ಬೋದು. ಈಗ ನಾನು ಯಾರಿಗೆ ಯಾವ ತರ ಬೇಕೋ ಆ ರೀತಿಯ ಪರಿಸರದ ಫಾರ್ಮುಲಾಗಳು ರೆಡಿ ಮಾಡ್ಕೋಬೇಕು ಅನ್ನೋ ಉದ್ದೇಶ ನಂದಾಗಿದೆ. ಅದಕ್ಕೆ ಫಾರ್ ಎಕ್ಸಾಂಪಲ್ ನಾವು ಮುತ್ಯನ್ ಬಬ್ಲಾದಲ್ಲಿ NSS programme ಈ ವರ್ಷ ಸ್ಪೆಷಲ್ ಕ್ಯಾಂಪ್ ಇಟ್ಕೊಂಡಿದ್ವಿ. ವಿದ್ಯಾರ್ಥಿಗಳಿಗೆ NSS marks ಮತ್ತೆ ಅವರ ಇದು ನನ್ನ ಹತ್ರ ಇರುತ್ತೆ. ನಾನು ಪಾಸ್ ಮಾಡಿದ್ರೆ ಅವ್ರು ಪಾಸ್. ಒಬ್ರಿಗೆ 5 ಗಿಡ ಹಚ್ಚಬೇಕು, ನೀವು ಎಕ್ಸಾಮ್ ಅಲ್ಲಿ ನಾನು ನಿಮ್ಗೆ ಕ್ವಶನ್ ಕೇಳಂಗಿಲ್ಲ, ಗಿಡ ನೋಡ್ತೀನಿ ಪಾಸ್ ಮಾಡ್ತೀನಿ ಅಂತ ಹೇಳಿದಾಗ ಅವರು ಹಚ್ಚಲಿಕ್ಕೆ ಪ್ರಾರಂಭ ಮಾಡಿದ್ರು. ಮನಸ್ಸಿನಿಂದ ಹಚ್ಚುವವರು 50% ವಿದ್ಯಾರ್ಥಿಗಳಿದ್ರೆ ಮೈಗಳರು ಸೋಮಾರಿಗಳು ಬಹಳಷ್ಟು ಈಗ ಇದ್ದಾರೆ. ಈಗಿನ ವಿದ್ಯಾರ್ಥಿಗಳಿಗೆ ಗಿಡ ತೋಡಕ್ಕೆ ಒಂದು ಸಸಿ ಗಿಡ ತೋಡಕ್ಕೂ ಶಕ್ತಿ ಇಲ್ಲದಂಗೆ, ಸರ್ ನಂದು ಅಪೆಂಡಿಕ್ಸ್ ಆಪರೇಷನ್ ಆಗಿದೆ, ನಂದು ಹಾರ್ಟ್ ವೀಕ್ ಇದೆ, ನನಗೆ ಹಿಮೋಗ್ಲೋಬಿನ್ ಕಡಿಮೆ ಇದೆ, ಮತ್ತೆ ಶುಗರ್ ಪೇಷಂಟು ಲಿವರ್ ಪೇಷಂಟ್ ಕೂಡ ನಮ್ಮ ವಿದ್ಯಾರ್ಥಿಗಳು ಇವತ್ತು ಮೆಡಿಕಲ್ ಸರ್ಟಿಫಿಕೇಟ್ ಇಟ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಒಂದು ಫೀಟಿನ ತೆಗ್ಗು ತೋಡ್ಲಿಕ್ಕೂ ಶಕ್ತಿ ಇಲ್ಲ. ಆಹಾರದ ಸಮಸ್ಯೆ, ಪೋಷಕಾಂಶಗಳ ಕೊರತೆ ಅಂತ ಹೇಳ್ತೀವಿ. ಈಗ ಸರ್ಕಾರ ಸಾಕಷ್ಟು ಹಣ ಈ ಪೋಷಕಾಂಶ ಇದು ಸಲುವಾಗಿ ಕೊಡ್ತಾ ಇದೆ. ಮಿಡ್ ಡೇ ಮೀಲ್ ಮಾಡಿದೆ, ಮಿಡ್ ಡೇ ಫ್ರೂಟ್ ಮಾಡಬೇಕು. ಮಕ್ಕಳು ಅಲ್ಲಿ ಸ್ಕೂಲಲ್ಲಿ ನಾವು ಹಣ್ಣಿನ ಗಿಡ ಹಚ್ಚಿದಾಗ ಕಡ್ಕೊಂಡು ತಿಂತಾರೆ ಅಂತ ನಾನು ಯೋಚನೆ ಮಾಡಿ ಹಾಸ್ಟೆಲ್ ಮತ್ತೆ ಸ್ಕೂಲ್ದವರಿಗೆ ನಾವು ನೇರಳೆ ಗಿಡ, ಮಾವಿನ ಗಿಡ ಹಚ್ಕೊಡ್ತೀವಿ ಅಂದ್ರೆ ಅವ್ರು ಬೇಡ ಸರ್, ಕಳ್ಳರು ಬರ್ತಾರೆ, ಕೋಡಂಗಿಗಳು ಬರ್ತವೆ, ಅದು ಹಣ್ಣು ಕೀಳಿಕ್ ಬಂದು ಇನ್ನೊಂದು ಸಾಮಾನು ತಗೊಂಡು ಹೋಗ್ತಾರೆ, ದಯವಿಟ್ಟು ಹಚ್ಚಕ್ ಹೋಗ್ಬೇಡ್ರಿ, ನೀವು ಬೇರೆ ಗಿಡ ಹಚ್ಚ್ರಿ, ಹಣ್ಣಿರ್ಲಾರ್ದು ಅಂತ ಅಂತಂದ್ರೆ. ಈಗ ಕೋಡಂಗಿಗಳು ಯಾಕೆ ಬರ್ತಾ ಇದಾವೆ ಸಿಟಿಗೆ ಅಂತಂದ್ರೆ ಹಣ್ಣಿನ ಗಿಡ ಕಾಡಲ್ಲಿಲ್ಲ, ಮನೇಲಿ ಬಂದು ರೊಟ್ಟಿ ತಗೊಂಡು ಹೋಗ್ತಾ ಇದಾವೆ, ಚಿರತೆ ಬರ್ತಾ ಇದಾವೆ, ಕಾಡು ಪ್ರಾಣಿಗಳು ಮನೆಗೆ ಬರ್ತವೆ. ಯಾಕಂದ್ರೆ ಅವಕ್ಕೆ ಊಟ ಇಲ್ಲ, ಮತ್ತೆ ಅವರು ಜಾಗದಲ್ಲಿ ನಾವು ಮನೆ ಕಟ್ಕೊಂಡಿದೀವಿ. ಈಗ ನಮ್ಮ ಇದ್ರಲ್ಲಿ ಎಷ್ಟೋ ಜನ ಬೇಡ ಬೇಡ ಅಂತಂದ್ರೆ ಹಣ್ಣಿನ ಗಿಡ ಹಚ್ಚೋ ಸಲುವಾಗಿ.
ಈ ವರ್ಷ ನಾನು NSS program officer ಅಲ್ಲಿ ಒಂದು ಸಣ್ಣ ಪ್ರಯತ್ನ ಮಾಡಿ ನೋಡಿದ್ದೀನಿ. 70 ವಿದ್ಯಾರ್ಥಿಗಳಿಗೆ ನಾನು ಮೊದಲು 70 ವಿದ್ಯಾರ್ಥಿಗಳಿಗೆ ಒಂದೇ ದಿವಸ ಗಿಡ ಹಚ್ಚಕ್ ಕೊಡ್ತಿದ್ದೆ. ಯಾರು ಹಚ್ತಿದ್ರು, ಯಾರು ಬಿಡ್ತಿದ್ರು. ಒಂದೇ ಗುಂಡಿಯಲ್ಲಿ ಮೂರ್ ಮೂರ್ ವರ್ಷ ಗಿಡ ಹಚ್ಚಿದ್ದು ಉದಾಹರಣೆಗಳು ನನ್ನ ನಿದರ್ಶನದಲ್ಲಿ ಇದಾವೆ. ಈ ವರ್ಷ ಗಿಡ ಗುಂಡಿಯಲ್ಲಿ ಹಚ್ಚೋದು, ಫೋಟೋ ತೆಗೆಸ್ಕೊಳ್ಳೋದು, ಆಗ್ಲೇ ನಾಗರಾಜ್ ಸರ್ ಹೇಳಿದ್ದಾರೆ, ಆ ಸಣ್ಣ ಗುಂಡಿಗೆ 50 ಜನ ಫೋಟೋ ತೆಗೆಸ್ಕೊಳ್ಳೋರು ಇದ್ದಾರೆ. ಆದ್ರೆ ಅದು ಆಗ್ಬಾರ್ದು ಅನ್ನೋ ಉದ್ದೇಶದಿಂದ 70 ವಿದ್ಯಾರ್ಥಿಗಳದ್ದು 7 ಗ್ರೂಪ್ ಮಾಡಿ ಒಬ್ಬ ವಿದ್ಯಾರ್ಥಿ 5 ಗಿಡ ಹಚ್ಬೇಕಂತ ಹೇಳಿ ವೃದ್ಧಾಶ್ರಮದಲ್ಲಿ ನಾವು ಹೋಗಿ ಕೇಳಿದಾಗ ಅವ್ರು ಹೇಳಿದ್ರು, ನಮ್ಗೆ ಮಾವಿನ ಹಣ್ಣು, ಗಾವ ಮತ್ತೆ ಹೂವಿನ ಗಿಡಗಳು, ನಿಂಬೆ ಹಣ್ಣು, ಕರಿಬೇವು, ನುಗ್ಗೆ, ಅವರಿಗೆ ಆಹಾರಕ್ಕೆ ಏನ್ ಬೇಕೋ ಅದು ಹಚ್ಕೊಡಿ ಅಂದ್ರು. ಅದನ್ನು ನಾವು ವ್ಯವಸ್ಥೆ ಮಾಡಿ ಹಚ್ಕೊಟ್ಟಾಗ ಅವರ ಮುಖದ ಮೇಲಿರುವ ನಗು ನಮ್ಗೆ ಅತ್ಯಂತ ಖುಷಿ ಕೊಡ್ತು. ಮತ್ತೆ ಸ್ಕೂಲಲ್ಲಿ ಹೋಗಿ ಕೇಳಿದ್ವಿ. 15-20 ವರ್ಷದ ಪ್ರಾರಂಭದ ಸ್ಕೂಲಲ್ಲಿ ನಾಗನಾಥ್ ಸರ್ ನಿನ್ನೆ ಗಿಡ ಕೊಟ್ಟಿದ್ರು. ನಿನ್ನೆ 75 ಗಿಡಗಳನ್ನು ನಾವೆಲ್ಲ ಹಚ್ಚಿದ್ವಿ. ಮಂದಿರದಲ್ಲಿ ಆ ಪೂಜಾರಿ ಅವರು ಹಚ್ಚಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಆ ಪೂಜಾರಿ ನೀರ್ ಹಾಕ್ತೀನಿ ಅಂದಿದ್ದ ನಾವು ಗಿಡ ಹಚ್ಚಿದ್ವಿ. 2 ಮಂದಿರ, ಒಂದು ವೃದ್ಧಾಶ್ರಮ, 2 ಸ್ಕೂಲು. ಮತ್ತೆ ಮುತ್ತನ್ ಬಬ್ಲಾದಲ್ಲಿ ನಾನು ಹೇಳ್ತಾ ಇದ್ದೆ, ಅಲ್ಲಿ ನಕ್ಷತ್ರವನ, ರಾಶಿವನ ಮತ್ತೆ ನವಗ್ರಹವನ ಅಂತ ಹೇಳಿ ಮಾಡಿದ್ವಿ. 45 ಗಿಡಗಳು ನಾವು ಆ ಮಂಡಲದಲ್ಲಿ ರಚನೆ ಮಾಡಿದ್ವಿ. ನವಗ್ರಹದ ಮೂರ್ತಿ ಕೂಡಿಸ್ತಾರೆ, ಭವ್ಯವಾದಂತಹ ಜಾತ್ರೆ ಮಾಡ್ತಾರೆ. ಆ ಗಿಡದಲ್ಲೇ ದೇವರನ್ನು ಕಾಣಿ, ಅದು ಕಡಿದ್ರೆ ನಿಮ್ಗೆ ಆ ದೇವರು ನಿಮ್ಗೆ ಪಾಪ ಇದು ಮಾಡ್ತಾನೆ, ಆ ಪಾಪ ಪ್ರಜ್ಞೆ ನಮ್ಗೆ ಅವ್ರಿಗೆ ಕಾಡ್ಬೇಕು ಆ ಗಿಡ ಕಡಿಬೇಕಾದ್ರೆ ಅಂತ ಅನ್ನೋ ಉದ್ದೇಶದಿಂದ ನಾವು ಈ ಸಲ ನಾನು 3 ನವಗ್ರಹವನ, 3 ರಾಶಿವನ, 3 ನಕ್ಷತ್ರವನಗಳನ್ನು ಈ ವರ್ಷ ಮಾಡ್ಬೇಕು ಅನ್ನೋ ಉದ್ದೇಶ ಇದೆ. ಈಗಾಗಲೇ ಬಬ್ಲಾದಲ್ಲಿ ಮಾಡಿದೀವಿ. ಈಗ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಮತ್ತೆ ಕಾಲೇಜಿನಲ್ಲಿ ಒಂದು ಮಾಡೆಲ್ ಮಾಡ್ತಾ ಇದೀವಿ. ಬಹಳಷ್ಟು ಮಠಾಧೀಶರು ಕೃಷಿಯಡಿಗೆ ಬರ್ತಾ ಇದ್ದಾರೆ. ಅವರಿಗೂ ಈ ಫಾರ್ಮುಲಾ ನಾವು ಹಾಕೊಟ್ರೆ ಅವರು ಗಿಡದಲ್ಲಿ ದೇವರನ್ನು ಕಾಣಲಿ, ಜಾಸ್ತಿ ಜನ ಭಕ್ತರು ಬಂದ್ರೆ ಅವ್ರಿಗೆ ನಾವು ಮಾಡ್ಕೊಡೋ ಪ್ರಯತ್ನ ಮಾಡ್ಬೇಕು ಅಂತ ಉದ್ದೇಶ ಇದೆ. ಸ್ಯಾಂಡಲ್ವುಡ್ ಬೆಳೆಯವರಿಗೆ ಆ ಐಡಿಯಾ ಕೊಡೋದು, ಮಠರಿಗೆ ಅವರಿಗೆ ಒಂದು ಐಡಿಯಾ ಕೊಡೋದು, NSS ಹುಡುಗರಿಗೆ ಹೆದರ್ಸಿ ಬದರ್ಸಿ ಮಾಡೋದು, ಈಗ ಯಾವುದೇ ರೀತಿಯಿಂದ ಆದ್ರೂ ನಾವು ಈ ಪರಿಸರಕ್ಕೆ ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಕೊಡ್ಬೇಕನ್ನೋ ಉದ್ದೇಶ ಇದಾಗಿದೆ. ಈ ಎಲ್ಲದಕ್ಕೂ ಕೈ ಜೋಡಿಸಿ ನಮ್ಮ ಈ ಸಣ್ಣ ಪ್ರಯತ್ನವನ್ನು ನಿಮ್ಮ ಮುಂದೆ ಇಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ.